ಈ ಊರಿನಲ್ಲಿ ಅಲೆಮಾರಿ ಸಮುದಾಯದ ಮೂಕ ಹೆಣ್ಣು ಮಗಳ ಅತ್ಯಾಚಾರ ಮತ್ತು ಕೊಲೆ ನಡೆದಿದ್ದು, ಪ್ರಕರಣ ಮುಚ್ಚಿ ಹಾಕುವ ಷಡ್ಯಂತ್ರ ನಡೆಯುತ್ತಾ ಇದೆ ಎಂಬ ಗುಮಾನಿ ಶುರುವಾಗಿದೆ.
ಅಂದರೆ ಯಾವತ್ತು?
ಭಾನುವಾರ ಫಂಕ್ಷನ್ಗೆ ಹೋಗಿ ಟಂಪ ಮೇಲೆ ಹೋಗಿ ನಗ್ ನಗುತ್ತಾ ಆಟ ಆಡಿಸ್ಕೊಂಡು ಕೊಂಡು ಫಂಕ್ಷನ್ ತಿಂದು ಮನೆಗೆ ಬಂದರು ಮೂರು ಗಂಟೆಗೆ.
ಹತ್ಯೆಗೆ ಒಳಗಾಗಿರುವಂತಹ ಬಾಲಕಿಯ ಶವದ ಅಂತ್ಯ ಸಂಸ್ಕಾರ ಮಾಡೋದಿಲ್ಲ, ಕೊಲೆಗಡುಕರ ಬಂಧಿಸುವವರೆಗೆ ಹೆಣವನ್ನು ಎತ್ತೋದಿಲ್ಲ ಅಂತ ಗ್ರಾಮಸ್ಥರು ಬಿಗಿಪಟ್ಟನ್ನು ಹಿಡಿದಿದ್ರು.
ಮಗುವಿನ ಎದೆ ಭಾಗವನ್ನ ಕಚ್ಚಿರುವಂತ ಗುರ್ತಿದೆ, ಸಿಗರೇಟಿಂದ ಸುಟ್ಟಿರುವಂತ ಗುರ್ತಿದೆ, ಕತ್ತಿನ ಮೇಲೆ ಕಾಲಿಟ್ಟಿರುವಂತ ಗುರ್ತಿದೆ, ಬೆನ್ಮೂಳೆಗಳನ್ನ ಮುರಿದು ಹಾಕಿದ್ದಾರೆ, ಕಾಲ್ನ ಮುರಿದು ಹಾಕಿದ್ದಾರೆ, ನಾವು ಪ್ರತ್ಯಕ್ಷವಾಗಿ ನೋಡಿದೀವಿ ಅಂತೇಳಿ ಅವ್ರ ತಾಯಿ ಇರ್ಬೋದು, ತಂಗಿ ಇರ್ಬೋದು, ಅವ್ರ ಫ್ಯಾಮಿಲಿಯವರೆಲ್ಲ ಹೇಳ್ತಿದ್ದಾರೆ.
ಕಾಸು ಬೇಕಾಗಲ್ಲ ನಾವು. ಕಾಸು ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ಕೊಳ್ತೀನಿ ನಾವು. ನಮ್ಮ ಮಕ್ಕಳು ಬೇಕಣ್ಣ, ನಾ ಸಾಕಿರೋ ಮಕ್ಕಳು ನನಗೆ ಬೇಕಣ್ಣ. ಎಷ್ಟು ಕಷ್ಟ ಮಾಡಿ ಸಾಕಿದ್ದೀನಿ ಗೊತ್ತಾ?
ವೀಕ್ಷಕರೇ ನಮಸ್ಕಾರ. ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವ ಬಿಡದಿ ಹೋಬಳಿಯ ಭದ್ರಾಪುರ ಗ್ರಾಮ ಅಲೆಮಾರಿ ಅಕ್ಕಿಪಿಕ್ಕಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿರುವ ಊರು. ಈ ಊರಿನಲ್ಲಿ ಅಲೆಮಾರಿ ಸಮುದಾಯದ ಮೂಕ ಹೆಣ್ಣು ಮಗಳ ಅತ್ಯಾಚಾರ ಮತ್ತು ಕೊಲೆ ನಡೆದಿದ್ದು, ಪ್ರಕರಣ ಮುಚ್ಚಿ ಹಾಕುವ ಷಡ್ಯಂತ್ರ ನಡೆಯುತ್ತಾ ಇದೆ ಎಂಬ ಗುಮಾನಿ ಶುರುವಾಗಿದೆ. ನೋಡಿ, ಆ ಮಗುವಿನ ತಾಯಿ ಹೇಳುವ ಮಾತನ್ನ ಕೇಳಿದ್ರೆ ಎದೆ ಜಲ್ಲೆನ್ಸುತ್ತೆ. ಸೀಮಂತ ಕಾರ್ಯಕ್ರಮವೊಂದಕ್ಕೆ ಹೋಗಿದ್ದಂಥ ಮಗಳು ನಗು ನಗುತ್ತಾ ಮನೆಗೆ ಬರ್ತಾರೆ. ತಾಯಿಯ ಫೋಟೋಗಳನ್ನೆಲ್ಲ ತಕ್ಕೊಂಡು ಆ ಮಗು ಖುಷಿ ಪಡುತ್ತೆ. ಸಂಜೆ ಕಾಣೆ ಆಗ್ತಾಳೆ ಆಕೆ ಮೂಕಿ. ಆ ತಾಯಿಗೆ ಐದು ಜನ ಮಕ್ಕಳು, ಅವರಲ್ಲಿ ಮೂರು ಮೂಕರು. ಅವರ ಗಂಡ ಕುರುಡನಾಗಿದ್ದ, ಆತ ತೀರಿ ಹೋಗಿದ್ದಾನೆ. ಆತ ಬದುಕಿದ್ದಾಗಲೂ ಕೂಡ ಆ ತಾಯಿಯೇ ದುಡಿದು ಸಾಕ್ತಾ ಇದ್ಲು. ಹೀಗೆ ಆ ತಾಯಿಯ ಮಾತುಗಳಲ್ಲಿ ಆ ಬದುಕಿನ ಚಿತ್ರಣ ತೆರೆದುಕೊಳ್ತಾ ಹೋಗುತ್ತೆ. ಆ ತಾಯಿ ಏನು ಹೇಳ್ತಾರೆ ಕೇಳ್ಕೊಂಬನ್ನಿ.
ಐದು ಮಕ್ಕಳಲ್ಲಿ ಮೂರು ಜನ ಮಾತು ಬರಲ್ಲ, ಕಿವಿ ಕೇಳಲ್ಲ.
ಹ್ಞೂ
ಲಾಸ್ಟ್ ಹುಡುಗಿ, ದೊಡ್ಡ ಹುಡುಗಿ, ಮಧ್ಯದಲ್ಲಿ ನನ್ನ ಮಗ, ಮಧ್ಯದಲ್ಲಿ ಇಬ್ಬರು ಹುಡುಗಿರು ಮಾತಾಡ್ತಾರೆ.
ಹ್ಞೂ ಓ, ಎಲ್ಲ ಓದ್ತಾ ಇದ್ದೀರಾ?
ಹ್ಞೂ, ಎಂಟನೇ ಕ್ಲಾಸ್.
ನಿಮ್ಮ ಗಂಡ ಇದ್ದಾರಾ ಹೇಗೆ?
ನಮ್ಮ ಗಂಡ ತೀರೋಗ್ಬಿಟ್ಟು ಹದಿನೈದು ವರ್ಷ ಆಗಿದೆ.
ಹ್ಞೂ ನಿಮ್ಮ ಗಂಡ ಅವರು ಏನು ಹ್ಯಾಂಡಿಕ್ಯಾಪ್ಟ್ ಇದ್ರು ಅಂತ ಕೇಳ್ಪಟ್ಟು.
ಹ್ಯಾಂಡಿಕ್ಯಾಪೆ ಅವ್ರು, ಕುರುಡಾನೆ ಮಾಲ್ಕಣ್ಣವನಿಗೆ.
ಹ್ಞೂ
ಅವನಿಗೂ ನಾನೇ ದುಡ್ದು ಹಾಕ್ತಾಯಿದ್ದೆ.
ಹ್ಞೂ ಹ್ಞೂ
ವ್ಯಾಪಾರ ಮಾಡ್ಕೊಂಡು ಬರೋದು, ಕೂಲಿ ಕೆಲಸ ಮಾಡೋದು, ಏನೇನು ಹೂವು ವ್ಯಾಪಾರ ಮಾಡೋದು, ಪ್ಲಾಸ್ಟಿಕ್ದು.
ಏನು ವ್ಯಾಪಾರ ಮಾಡ್ತೀರಮ್ಮ? ಮೊನ್ನೆ ಬ ಭಾನುವಾರ ತನಕ ಮನೆಗಿದ್ಲು ಅಂತ ಹೇಳ್ತಾರೆ. ಆಮೇಲೆ ಮನೆಗೆ ಬರಲಿಲ್ಲ ಮಗಳು, ಯಾರೋ ಯಾರೋ ಎತ್ಕೊಂಡು ಹೋದ್ರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವತ್ತು?
ಭಾನುವಾರ ಫಂಕ್ಷನ್ಗೆ ಹೋಗಿ ಟಂಪ ಮೇಲೆ ಹೋಗಿ ನಗ್ ನಗುತ್ತಾ ಆಟ ಆಡಿಸ್ಕೊಂಡು, ನನ್ನ ಮೊಬೈಲ್ ಎತ್ಕೊಂಡು ಫೋಟೋ ತಕ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಡಿಸೈನಾಗಿ ಮಾಡ್ಕೊಂಡು ಫಂಕ್ಷನ್ ತಿಂದು ಮನೆಗೆ ಬಂದರು ಮೂರು ಗಂಟೆಗೆ.
ಮೂಕ ತಾಯಿಯ ಆಕ್ರಂದನ, ಒಡಲಾಳದ ಸಂಕಟ ಈ ಮಾತುಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಕೊಲೆಯಾಗಿರುವಂತಹ ಬಾಲಕಿ, ಆ ಬಾಲಕಿಯ ತಾಯಿ ತನ್ನ ಮುರುಕಲು ಸಿಮೆಂಟ್ ಸೀಟಿನ ಮನೆ ಮುಂದೆ ಕಣ್ಣೀರು ಹಾಕ್ತಾ ನಿಂತ್ಕೊಂಡಿದ್ರು.
ಅಲೆಮಾರಿ ಹಕ್ಕಿಪಿಕ್ಕಿ ಸಮುದಾಯದ ಮಗುವಿನ ಸಾವಿಗೆ ಇಡೀ ಊರು, ಆ ಊರಿನ ಸಮುದಾಯದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು.
ನಾವು ಏಪರ್ಗೆ ಹೋದ್ರೆ ಹತ್ತು ಗಂಟೆ ರಾತ್ರಿ, ಹನ್ನೊಂದು ಗಂಟೆ ರಾತ್ರಿಗೆ ಬರ್ತೀವಿ. ಬಸ್ ಇಲ್ಲ ಸರ್, ಆಟ ಇಲ್ಲ, ಕಾರ್ ಇಲ್ಲ, ಕೂಟ್ರು ಇಲ್ಲ, ಏನಿಲ್ಲ ಸರ್. ನಡ್ಕೊಂಡು ಬರಬೇಕು. ಇದ್ ಕಡೆ ದಾರಿ ಇತ್ತು, ನಮ್ಗೆ ಹತ್ರ ಇತ್ತು ಸರ್. ಈಗ ಇದ್ ಕಡೆಯಿಂದ ಹೋಗ್ಬೇಕಂದ್ರೆ ಎರಡು ಕಿಲೋಮೀಟ್ರ್ ಸರ್. ಹೆಣ್ಮಕ್ಳು ಹೆಂಗ್ ಹೋಗ್ಬಿಟ್ರು ಹೆಂಗ್ ಬರ್ಬೇಕು ಸರ್?
ಹೆಣ್ಮಕ್ಳಿಗೆ ನ್ಯಾಯ.
ಅಲ್ಲ, ಹೆಣ್ಮಕ್ಳಿಗೆ ಈಗ ಒಂದು ಹೆಣ್ಮಗುಗೆ ಹಿಂಗಾಗಿದೆ ಅಂದ್ರೆ ಒಂದ್ ತಪ್ಪುತ್ತಾರೆ. ಮುತ್ಕರು ಹೋಗ್ಲಿ, ಹುಡುಗರು ಹೋಗ್ಲಿ, ಹುಡುಗಿರು ಹೋಗ್ಲಿ, ಹಿಂಗೆ ಆಗ್ತಾ ಇದ್ರೆ ನಾವ್ ಯಾರ ಹತ್ರ ನ್ಯಾಯ ಹೇಳೋಣ?
ನಾವು ದುಡಿಮೆ ಮಾಡ್ತಾರೆ ದುಡ್ಡು ನೋಡ್ಬೇಕು, ಇಲ್ಲ ಇಲ್ಲ. ಈಗ ಈಗ ಹೆದ್ರೆ ಕೊಟ್ಟವ್ರಲ್ಲ, ಈಗ ನಮ್ಮ ಹೆಣ್ಮಕ್ಳಿಗೆ ಹೆಂಗ್ ಓದ್ಸೋಣ? ಯಾವ ರೀತಿ ಓದ್ಸೋಣ? ನಮ್ಗೆ ನ್ಯಾಯ ಕೊಡ್ಲೇಬೇಕು, ಸರ್ಕಾರ ನ್ಯಾಯ ಕೊಡ್ಲೇಬೇಕು. ನ್ಯಾಯ ಯಾವ ರೀತಿ ನ್ಯಾಯ ಕೊಡ್ತಾರೆ ಹೇಳಿ.
ನಮ್ಮ ಹೆಣ್ಮಕ್ಳು ಆಚ ಕಡೆ ಹೋಗೋಲ್ಲ, ದುಡಿಮೆ ಮಾಡಿ ತಿಂತೀವಿ. ಬೇಕಾದ್ರೆ ಆಚ ಕಡೆ ಹೋಗಿ ಗಾರ್ಮೆಂಟ್ಸ್ ಕೆಲಸ ಕಲ್ಸೋಲ್ಲ, ಯಾಕಂದ್ರೆ ಪೋಲಿ ಪಂಡು ಹುಡುಗರೆಲ್ಲ ಚುಡಾಸ್ತಾರೆ ಅಂತ. ನಮ್ ಜೊತೆಗೆ ಕರ್ಕೊಂಡು ಹೋಯ್ತೀವಿ ವ್ಯಾಪಾರಗೆ. ಈ ತರ ಹೂವ ವ್ಯಾಪಾರ ಮಾಡ್ಕೊಂಡು ನಮ್ ಜೀವನ ಮಾಡ್ಕೊಂತ ಇದೀವಿ.
ಭಾನುವಾರ ಕೊಲೆಯಾದ ಮಗುವಿನ ಅಂತ್ಯ ಸಂಸ್ಕಾರ ಬುಧವಾರ ಸಂಜೆ ನಾಲ್ಕು ಗಂಟೆ ವೇಳೆಗೆ ಪೊಲೀಸ್ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಗಳ ಸಮ್ಮುಖದಲ್ಲಿ ಊರವರೆಗಿನ ಸ್ಮಶಾನದಲ್ಲಿ ನಡೆದು ಹೋಯಿತು. ಮೂರು ದಿನಗಳ ಹಿಂದೆ ಅತ್ಯಾಚಾರ ಮತ್ತು ಹತ್ಯೆಗೆ ಒಳಗಾಗಿರುವಂತಹ ಬಾಲಕಿಯ ಶವದ ಅಂತ್ಯ ಸಂಸ್ಕಾರ ಮಾಡೋದಿಲ್ಲ, ಕೊಲೆಗಡುಕರ ಬಂಧಿಸುವವರೆಗೆ ಹೆಣವನ್ನು ಎತ್ತೋದಿಲ್ಲ ಅಂತ ಗ್ರಾಮಸ್ಥರು ಬಿಗಿಪಟ್ಟನ್ನು ಹಿಡಿದಿದ್ರು. ಹೆಣ ಕೊಳಿತಾ ಇತ್ತು, ಊದಿಕೊಂಡು ಬ್ಲಾಸ್ಟ್ ಆಗುವ ಹಂತಕ್ಕೆ ತಲುಪಿತ್ತು. ಕೊನೆಗೂ ಪೊಲೀಸರ ಒತ್ತಾಯಕ್ಕೆ ಮಣಿದು ಅಂತಿಮ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಅಧಿಕಾರಿಗಳೇ ನಿಂತು ಹೆಣವನ್ನು ದಫನ್ ಮಾಡಿದ ಚಿತ್ರಣವನ್ನು ಘಟನಾವಣಿಗಳು ನೆನಪಿಸ್ತಾ ಇದ್ವು. ಬುಧವಾರ ಗ್ರೌಂಡ್ ರಿಪೋರ್ಟ್ಗಾಗಿ ಭದ್ರಾಪುರಕ್ಕೆ ಹೋಗಿದಂತಹ ಸಂದರ್ಭದಲ್ಲಿ eedina ಡಾಟ್ ಕಾಮ್ ಮುಂದೆ ಇಲ್ಲಿನ ಅನೇಕ ಜನರು ಅನೇಕ ಸಂಗತಿಗಳನ್ನು ಬಿಚ್ಚಿಡ್ತಾ ಹೋದರು.
ಭಾನುವಾರ ಆಟಾಡಿದ ಹುಡುಗಿ ಇಲ್ಲಿ ಡಸ್ಟ್ ಕಾಲಿಂದ ಆಟ ಆಡ್ಕೊಂಡು ಹೋಗ್ತಿದ್ಲು, ಚೆಲ್ಕೊಂಡು ತಲೆ ಮೇಲೆ ಹೊಡೆದೆ. ಹಿಂಗೆ ಮಾಡಬೇಡ ಅಂದರೆ ಹ್ಞೂ ಅಂತ ಕೋಪಿಸ್ಕೊಂಡು ಹೋದ್ಲು. ಅಲ್ಲಿಂದ ಜಸ್ಟ್ ಅಲ್ಲಿ ನಮ್ಮ ಅಣ್ಣ ಹತ್ರ ಹಿಂಗೆ ಹೋದ್ಲು ಹಿಂಗೆ. ಅದೇ ಲಾಸ್ಟ್ ನೋಡಿದ್ದು ಪಾಪ. ನಾನು ಅದು ನಾಲ್ಕು ನಾಲ್ಕು ಕಾಲು ನಾಲ್ಕೂವರೆಗೆ ನೋಡಿದ್ದು ನಾನು. ಅಲ್ಲಿಂದ ನೋಡಿದ ಹುಡುಗಿ ಸೋಮವಾರ ಬೆಳಗ್ಗೆ ನೋಡ್ತೀನಿ, ತಮಿಳವನು ಯಾವನು ಹುಡುಗ ಅಂತ ಹೇಳ್ದ ಅಂತ ಹೇಳ್ದು. ಇನ್ನು ಲಾಸ್ಟ್ ಮನೆಯವ್ರು ಕೆಳಗಡೆ ತೋಟದ ಮನೆ ಇದೆ, ಅವರು ಕಿಚ್ಚಾಡ್ಕೊಂಡು ಬರ್ತವ್ರೆ, ಏಯ್ ನಿಮ್ಮ ಮಗಳು ಹಿಂಗಾಗತ್ತೆ ಅಂತ.
ಅಂತ್ಯ ಸಂಸ್ಕಾರದ ಬಳಿಕ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಊರಿನ ಶಾಲೆಯ ಕೊಠಡಿಯೊಂದರಲ್ಲಿ ಕುಟುಂಬಸ್ಥರೊಂದಿಗೆ ಮಾತುಕತೆ ನಡೆಸಿದಂತಹ ನಂತರ ಅವರಿಗೆ ಪರಿಹಾರದ ಚೆಕ್ ಅನ್ನು ಕೂಡ ವಿತರಿಸಿದ್ರು. ಗ್ರಾಮ ಪಂಚಾಯಿತಿಯಿಂದ ಐವತ್ತು ಸಾವಿರ ರೂಪಾಯಿ, ಜಿಲ್ಲಾಡಳಿತದಿಂದ ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿಯನ್ನ ಪರಿಹಾರ ನೀಡುತ್ತಿರುವುದಾಗಿ ಘೋಷಿಸಿದ್ರು.
ಈಗಾಗಲೇ ತನಿಖೆ ನಮ್ಮ ಡಾಕ್ಟರ್ಸ್ ಕೂಡ ಪೋಸ್ಟ್ ಮಾರ್ಟಮ್ ಕಳಿಸಿ ಎಫ್ ಎಸ್ ಎಲ್ ರಿಪೋರ್ಟ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಅವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಪೊಲೀಸ್ ಅಧಿಕಾರಿಗಳಿಗೆ ಸಂಪೂರ್ಣವಾದಂಥ ಅವ್ರಿಗೆ ನಾವು ಯಾರು ಇಂಟರ್ಫಿಯರ್ ಆಗೋಗಲ್ಲ, ಯಾವ ಒತ್ತಡಕ್ಕೂ ಯಾರು ನಾವು ಮಣಿಯೋದಿಲ್ಲ. ಅವ್ರಿಗೆ ಸಂಪೂರ್ಣವಾಗಿ ಬಿಡ್ತೀವಿ. ಇನ್ವೆಸ್ಟಿಗೇಷನ್ ಎಲ್ಲ ಆ್ಯಂಗಲಲ್ಲೂ ಮಾಡಲಿ, ಊರಿಂದೋ ಯಾರ್ದೋ. ಇದು ಮಿಸ್ಯೂಸ್, ತಲೆ ಮೇಲೆ ಏಟು ಬಿದ್ದಿರೋದು ಎಲ್ಲ ಕೂಡ ತಲೆಗೆ ಮೂರ್ನಾಲ್ಕು ಕಡೆ ಏಟು ಬಿದ್ದಿರೋದೆಲ್ಲ ಮಾಹಿತಿ ಎಲ್ಲ ಫೋಟೋಗ್ರಾಫ್ಸಲ್ಲೆಲ್ಲ ಇದೆ. ಕಂಪ್ಲೀಟ್ ವಿಡಿಯೋನ ಎಲ್ಲ ಆ್ಯಂಗಲಲ್ಲೂ ಮಾಡಿದ್ದಾರೆ. ಸೊ ತನಿಖೆ ಮಾಡ್ತಾರೆ, ತನಿಖೆ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಕೊಳ್ಳುವಂಥ ಕೆಲಸ ಮಾಡ್ತೀವಿ. ನಾವೊಂದು ಪರಿಹಾರನ ಕೂಡ ಕೊಡಬೇಕು ಅಂತೇಳಿ ನಮ್ಮ ಪಂಚಾಯತಿಯವರು ಮತ್ತು ಸರ್ಕಾರದ ವತಿಯಿಂದ ಕೂಡ ಆ ಹೆಣ್ಮಗಳು ತಾಯಿಗೆ ಒಂದಷ್ಟು ನಾವು ಪರಿಹಾರ ಕೂಡ ನಾವು ಕೊಟ್ಟಿದ್ದೇವೆ.
ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟು ಹೊರಗೆ ಬಂದ ಕೂಡಲೇ ಹಕ್ಕಿಪಿಕ್ಕಿ ಸಮುದಾಯದ ಜನರ ಆಕ್ರೋಶ ಭುಗಿಲೆತ್ತು. ನ್ಯಾಯ ಬೇಕೇ ಬೇಕು ಅಂತ ಘೋಷಣೆಗಳನ್ನು ಕೂಗಿದ್ರು. ಸುಮಾರು ಮೂವತ್ತಕ್ಕೂ ಹೆಚ್ಚು ಪೊಲೀಸರು ಸ್ಥಳದಲ್ಲಿದ್ದರು. ಇವತ್ತು ಆ ಮಗುವಿಗೆ ಆದದ್ದು ನಾಳೆ ಇನ್ನೊಂದು ಮಗುವಿಗೆ ಆಗಲ್ಲ ಅನ್ನುವ ಖಾತ್ರಿ ನಮಗಿಲ್ಲ ಅನ್ನೋ ಸಂಕಟ ಆ ಊರಿನ ಜನರ ಮಾತುಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಬೆಂಗಳೂರು ಸಮೀಪದ ಗ್ರಾಮವೊಂದು ಮೂಲ ಸೌಕರ್ಯಗಳಿಲ್ಲದೆ ಇರುವುದು ಮತ್ತು ಇಂತಹ ದುರ್ಘಟನೆಗಳಿಗೆ ಸಾಕ್ಷಿಯಾಗಿರುವುದು ನಮ್ಮನ್ನು ಆತಂಕಕ್ಕೆ ದೂಡಬೇಕು. ಹೀಗೊಂದು ಘಟನೆ ನಡೆದಿದೆ ಎಂದು ತಿಳಿದ ಕೂಡಲೇ ಮಹಿಳಾ ಸಂಘಟನೆಗಳು ಊರಿಗೆ ಧಾವಿಸಿದ್ವು. ಕೆಲವು ಸಂಘಟನೆಗಳು ಘೋಷಣೆಗಳನ್ನು ಕೂಗಿದಾಗ ಪೊಲೀಸರು ತಡೆದು ನಿಲ್ಲಿಸಿದ್ರು. ಅಂತ್ಯ ಸಂಸ್ಕಾರದ ಸ್ಥಳಕ್ಕೆ ಬಾರದಂತೆ ನೋಡಿಕೊಂಡ್ರು ಅಂತ ಆರೋಪಿಸಲಾಗ್ತಾ ಇದೆ. ಸಮಾಧಿ ಸ್ಥಳದಲ್ಲಿ eedina ಡಾಟ್ ಕಾಮ್ಗೆ ಪ್ರತಿಕ್ರಿಯಿಸಿದಂತಹ ಮಹಿಳಾ ಮುನ್ನಡೆ ಸಂಘಟನೆಯ ಕಾರ್ಯಕರ್ತೆ ಪೂರ್ಣಿಮಾ ಅನೇಕ ಸಂಗತಿಗಳನ್ನು ಹಂಚಿಕೊಂಡ್ರು. ತನಿಖೆಯಲ್ಲಿ ಆಗ್ತಿರುವಂತಹ ವಿಳಂಬದಿಂದಾಗಿ ಪ್ರಕರಣ ಮುಚ್ಚಿ ಹಾಕುವ ಸುಳಿವಿದೆ ಎಂಬ ಆತಂಕವನ್ನು ವ್ಯಕ್ತಪಡಿಸಿದ್ರು.
ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇರ್ಬೋದು, C W C welfare committee ಇರ್ಬೋದು, ಹಕ್ಕಿಪಿಕ್ಕಿ ಆದಿವಾಸಿ ಸಮುದಾಯಗಳಿಗೆ ಸಂಬಂಧಪಟ್ಟಂಥ ಇಲಾಖೆ ಇರ್ಬೋದು, ಎಲ್ಲರೂ ಕೂಡ ಏನು ಸತ್ತು ಬಿದ್ದೋಗಿದ್ರ ಅಂತ. ಯಾಕೆ ಅಂತಂದರೆ ಇವತ್ತು ನಾವು ಈ ಹೆಣವನ್ನು ದಫನ್ ಮಾಡೋದಕ್ಕೆ ಬಿಡಬಾರ್ದು ಅಂತ ಹೇಳಿ ತಡಗಟ್ಟಿ ಅಲ್ಲಿ ಲೋಕ ಸಿ ಡಬ್ಲ್ಯೂ ಸಿಯ ರಾಜ್ಯದ ಗಮನಕ್ಕೆ ತಗೊಂಡು ಬಂದು ರಾಮನಗರ ಎಸ್ ಪಿ ಅವರಿಗೆ ಒತ್ತಡ ಹಾಕಿಸಿ, ಜಿಲ್ಲಾಡಳಿತಕ್ಕೆ ಒತ್ತಡ ಹಾಕಿಸಿ, ಆ ನಂತರದಲ್ಲಿ ಎಲ್ಲರೂ ಬಂದು ಭೇಟಿ ಕೊಡ್ತಾರೆ ಅಂತಂದರೆ ಈ ನಾಲ್ಕು ದಿನ ಅದು ಶವ ಆಗಿ ಕೊಳತಿದೆ, ಇನ್ನೇನೋ ಬಾಡಿ ಅದು ಬ್ಲಾಸ್ಟ್ ಆಗೋ ಹಂತದಲ್ಲಿ ಹೂತ್ಕೊಂಡಿತ್ತು. ಸೊ ಈ ಹಂತ ಅದುವರೆಗೂ ಬರೋ ತನಕ ಇಷ್ಟೆಲ್ಲವನ್ನು ಯಾರೋ ಒಂದು ಸಂಘಟನೆ ಫೀಲ್ಡ್ಗಿಳಿದು ಶವ ಸಂಸ್ಕಾರವನ್ನು ತಡೆದು ಇಲಾಖೆಯವ್ರ ಗಮನಕ್ಕೆ ತಂದು ಹಿಂಗೆ ಆಗ್ತಾ ಇದೆ, ನೀವು ಕ್ರಮ ತಗೊಳ್ಳಿಲ್ಲ ಅಂತ ನಾವು ಬಿಡಲ್ಲ ಅನ್ನುವಂಥ ಎಚ್ಚರಿಕೆಯ ಮಾತುಗಳನ್ನ ಹೇಳಿದ ನಂತರದಲ್ಲಿ ಎಲ್ಲ ಇಲಾಖೆಯವರು ದೌಡಾಯಿಸ್ಕೊಂಡು ಬರ್ತಾರೆ ಅಂತಂದರೆ ನಾಲ್ಕು ದಿನದಿಂದ ಈ ಎಲ್ಲ ಇಲಾಖೆಯವರು ಎಲ್ಲಿ ಸತ್ತೋಗಿದ್ರು ಅನ್ನೋದು ನಮ್ಮ ಪ್ರಶ್ನೆ ಒಂದು. ಜೊತೆಗೆ ಇವತ್ತು ಪೊಲೀಸ್ ಇಲಾಖೆಯವರು ಹೇಳ್ತಿದ್ದಾರೆ, ನಾವು ಪೊಲೀಸ್ ಇಲಾಖೆಯವ್ರ ಜೊತೆಗೆ ಜಗಳಕ್ಕಿಳಿಲಿಲ್ಲ, ಗಲಾಟೆಗಿಳಿಲಿಲ್ಲ, ನಮಗೆ ಬೇಕಾಗಿರುವಂಥದ್ದು ನ್ಯಾಯ ಅನ್ನುವಂಥದ್ದು ನಾವು ನಂಬಿಕೆ ಇಟ್ಟಿದ್ದೀವಿ. ಅವರು ನಮಗೆ ಹೇಳಿರುವಂಥದ್ದು, ನಾವು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದಿದ ತಕ್ಷಣವೇ ಎಫ್ ಐ ಆರ್ ಕಾಪಿ ಒಳಗಡೆ ಇನ್ ಕೇಸ್ ಅನ್ನುವಂಥದ್ದು ಆಗಿದ್ರೆ, ಅದರಲ್ಲಿ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಇದೆ ಅನ್ನುವಂಥದ್ದು ದೃಢಪಟ್ಟಿದ್ರೆ ನಾವು ಅದನ್ನು ಎಫ್ ಐ ಆರ್ ಕಾಪಿ ಒಳಗಡೆ ಆ್ಯಡ್ ಮಾಡಿ ನಿಮಗೆ ಎಫ್ ಐ ಆರ್ ಕಾಪಿ ಕೊಡ್ತೀವಿ, ನಮ್ಮ ಮೇಲೆ ನಂಬಿಕೆ ಇಡ್ಬೋದು ಅನ್ನೋಂಗೆ D O S P Srinivas ಅವರು ಹೇಳಿದ್ದಾರೆ. ಅವ್ರ ಮಾತು ಮೇಲೆ ನಾವು ಭರವಸೆ ಇಟ್ಟಿದ್ದೀವಿ. ಸೊ ಆ ಕಾರಣಕ್ಕೆ ನಾವು ಗಲಾಟೆಗೆ ಏನಕ್ಕೂ ಹೇಳಿಲ್ಲ. ಬೇರೆ ಬೇರೆ ಸಂಘಟನೆಯವ್ರು ಗಲಾಟೆ ಮಾಡಿದ್ರು ಪಾಪ, ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಅಷ್ಟು ಮಾತ್ರ ಅಲ್ಲ, ಇವತ್ತು ಫ್ಯಾಮಿಲಿಯವ್ರಿಗಿದ್ದಂಥ ಆತಂಕ ಏನು, ಇವತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ, ಇನ್ ಕೇಸ್ ಆಗಿಲ್ಲ ಅಂತ ಬಂದ್ಬಿಟ್ರೆ ನಮ್ಮ ಮಗಳಿಗೆ ಅನ್ಯಾಯ ಆಗುತ್ತೆ. ಯಾಕೆ ಅಂತಂದ್ರೆ ಮಗುವಿನ ಎದೆ ಭಾಗವನ್ನ ಕಚ್ಚಿರುವಂತ ಗುರ್ತಿದೆ, ಸಿಗರೇಟಿಂದ ಸುಟ್ಟಿರುವಂತ ಗುರ್ತಿದೆ, ಕತ್ತಿನ ಮೇಲೆ ಕಾಲಿಟ್ಟಿರುವಂತ ಗುರ್ತಿದೆ, ಬೆನ್ ಮೂಳೆಗಳನ್ನ ಮುರಿದು ಹಾಕಿದ್ದಾರೆ, ಕಾಲ್ನ ಮುರಿದು ಹಾಕಿದ್ದಾರೆ, ನಾವು ಪ್ರತ್ಯಕ್ಷವಾಗಿ ನೋಡಿದೀವಿ ಅಂತೇಳಿ ಅವ್ರ ತಾಯಿ ಇರ್ಬೋದು, ತಂಗಿ ಇರ್ಬೋದು, ಅವ್ರ ಫ್ಯಾಮಿಲಿಯವರೆಲ್ಲ ಹೇಳ್ತಿದ್ದಾರೆ. ಆದರೆ ಇವರು ಅದು ಯಾವ ಇನ್ನೂ ಕೂಡ ರಿಪೋರ್ಟ್ ಬರೋ ತನಕ ಅದನ್ನ ಆಗಿದೆಯಾ ಇಲ್ವಾ ಅಂತ ನಮಗೆ ಹೇಳಲಿಕ್ಕೆ ಬರಲ್ಲ ಅನ್ನುವಂಥ ಮಾತುಗಳನ್ನ ಪೊಲೀಸ್ ಇಲಾಖೆಯವರು ಆಡಿದ್ದಾರೆ ಅನ್ನುವಂಥದ್ದು ಭಯ ಅವರಿಗೆ, ಆತಂಕ. ಇವತ್ತು ಇಷ್ಟು ಗೂಂಡಾಗಿರಿಯಲ್ಲಿ ಪೊಲೀಸ್ ಇಲಾಖೆಯವರು ಹೌದು ಶವ ಕೊಳತಿದೆ, ಊದ್ಕೊಂಡಿದೆ, ಅದು ಬ್ಲಾಸ್ಟ್ ಆಗೋ ಸ್ಟೇಜಿಗೆ ಬಂದಿದೆ, ಅದನ್ನ ಫ್ಯಾಮಿಲಿಯವ್ರ ಹತ್ರ ಕೂತ್ಕೊಂಡು ಒಂದು ಕನ್ವಿನ್ಸ್ ಮಾಡಿ ನಮ್ಮ ಮೇಲೆ ನಂಬಿಕೆ ಇಡಿ, ಭರವಸೆ ಇಡಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಯಾವುದೇ ರೀತಿ ಅನ್ಯಾಯ ಆಗದೆ ಇರೋ ಥರದಲ್ಲಿ ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತೇಳಿ ಒಂದು ಕನ್ವಿನ್ಸಿಂಗ್ ಆಗಿ ಕರ್ಕೊಂಡು ಬಂದು ದಫನ್ ಮಾಡ್ಬೋದಾಗಿತ್ತು. ಗೂಂಡಾಗಿರಿ ಮಾಡುವಂಥ ಅಗತ್ಯ ಇರಲಿಲ್ಲ. ಆದರೆ ಅವ್ರ ಫ್ಯಾಮಿಲಿಯವರಿಗೆ ಒಂದು ತಿಳುವಳಿಕೆ ಕೊಡುವಂತಹ ಸೆನ್ಸ್ ಕೂಡ ಇವತ್ತು ತೋರಿಸ್ಲಿಲ್ಲ.
ಮಗುವಿನ ಎದೆ ಭಾಗವನ್ನು ಕಚ್ಚಿರುವ ಗುರುತಿದೆ, ಸಿಗರೇಟ್ನಿಂದ ಸುಟ್ಟಿರುವ ಗುರುತಿದೆ, ಕತ್ತಿನ ಮೇಲೆ ಕಾಲಿಟ್ಟಿರುವ ಗುರುತಿದೆ, ಬೆನ್ನು ಮೂಳೆ ಮತ್ತು ಕಾಲನ್ನು ಮುರಿದು ಹಾಕಿದ್ದಾರೆ ಅಂತ ಸಂತ್ರಸ್ತ ತಾಯಿ ಹೇಳ್ತಾ ಇದ್ದಾರೆ. ಈ ಮಾತನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಸಂತ್ರಸ್ತ ತಾಯಿಯ ಪತಿ ತೀರಿ ಹೋದ ಮೇಲೆ ಅವರು ಮತ್ತೊಬ್ಬ ವ್ಯಕ್ತಿಯನ್ನ ವಿವಾಹವಾದರು. ಆ ವ್ಯಕ್ತಿಯು ಊರೂರು ತಿರುಗಿ ಕೂಲಿ ಕೆಲಸ ಮಾಡುತ್ತಿದ್ದವರಾಗಿದ್ದು ಈಗ ಮಗುವನ್ನು ನೆನೆದು ದುಃಖಿಸ್ತಾ ಇದ್ದಾರೆ. ಈ ಮಕ್ಕಳು ಕೂಡ ನನ್ನವು ಅಂತ ಹೇಳುವ ಆ ವ್ಯಕ್ತಿ ಸಮಾಧಿ ಬಳಿ ಕೂತ್ಕೊಂಡು ಕಣ್ಣೀರು ಹಾಕ್ತಾ ಹೇಳಿದ್ದು ಹೀಗೆ.
ಇವಾಗ ನನಗೆ ಡಾಕ್ಟ್ರ್ ಸರ್ಟಿಫಿಕೇಟ್ ನಾನು ಬೇಕಣ್ಣ. ನಾನು ಅದಕ್ಕೆ ಬಾಡಿನ ಬಾಡಿ ತೊಗೊಂಡು ಮಣ್ಣು ಮಾಡಲೇ ಇರೋದು. ಡಾಕ್ಟ್ರ್ ಸರ್ಟಿಫಿಕೇಟ್ ಬಂದಮೇಲೆ ನಾನು ಮಣ್ಣು ಮಾಡ್ತೀನಿ ಹೇಳ್ಬಿಟ್ಟು ನಾನು ಇದ್ರ ಬಾಡಿ ಊದ್ಕೊಂಡು ಹೇಳ್ಬಿಟ್ಟು ತೊಗೊಂಡು ಮಣ್ಣು ಮಾಡಿದ್ವಿ. ಇಲ್ಲಿಂದಿಲ್ಲ ಮಣ್ಣು ಮಾಡಿದ್ವಿ. ನನಗೆ ಡಾ ಡಾಕ್ಟ್ರ್ ಸರ್ಟಿಫಿಕೇಟ್ ಬೇಕೇ ಬೇಕು. ಭಾನುವಾರ ನೈಟನ್ನ ಭಾನುವಾರ ನೈಟು ಸಾಯಂಕಾಲ ಐದು ಗಂಟೆ ಸಿಕ್ಕಿ ಸಿ ಐದು ಗಂಟೆ ನೋಡಿದಾರಂತೆ ಮನೆಯವರೆಲ್ಲ.
ಬಂದಿದೆ. ಹ್ಞೂ ಹ್ಞೂ
ಆಮೇಲೆ ಕಾಣ ಇರೋದು. ಆ ಟೈಮ್ ನೋಡಿ ಕರೆಂಟ್ ಬೇರೆ ಇಲ್ಲವಂತೆ. ನಾನು ವ್ಯಾಪಾರ ಹೋಗಿದ್ದು ತಮಿಳ್ನಾಡು ಕಡೆ. ನಾನು ತಮಿಳ್ನಾಡು ಇದ್ದವನು, ಕೃಷ್ಣಗಿರಿ ಶಿಕಾರ ಮಾಡಲು ಇದ್ರವನು.
ಏನು ವ್ಯಾಪಾರ ಮಾಡ್ತೀರಿ?
ನಾನಣ್ಣ ಪ್ಲಾಸ್ಟಿಕ್ ಹೋಮ ವ್ಯಾಪಾರ ಮಾಡ್ತೀನಣ್ಣ, ತೋರಣ ಮಾಡ್ತೀನಣ್ಣ, ಅದು ಬಿಟ್ಟರೆ ಜೇನುತುಪ್ಪ ವ್ಯಾಪಾರ ಮಾಡ್ತೀನಣ್ಣ. ಇದ್ರೂ ನೈಟ್ ಇರೋ ಫೋನ್ ಫೋನ್ ಬರುವಾಗ ನಾನೇನು ಮಾಡೋಕ್ಕಾಗುತ್ತೆ? ನಾನು ಅಲ್ಲಿಂದ ಬರೋಕ್ಕಾಗುತ್ತೆ ಕೃಷ್ಣಗಿರಿಂದ? ಅದಕ್ಕೆ ನಮ್ಮ ನಾನು ನಮ್ಮ ಮನೆಯವ್ರನ್ನ ನಾನು ನಾನು ಜಗಳ ಮಾಡಿಬಿಟ್ನಿ. ನೀ ನೀವು ಅಲ್ಲೇ ಇದ್ರಲ್ಲಪ್ಪ, ನೀವು ನೋಡ್ಕೋಬೇಕು, ನಾವು ಎಲ್ಲಿಂದ ನೋಡೋದು ಹೇಳ್ಬಿಟ್ಟು ನಾನು ಜಗಳ ಮಾಡಿಬಿಟ್ನಿ. ಆಮೇಲೆ ಬೆಳಗ್ಗೆ ಎದ್ದು ವ್ಯಾಪಾರ ಹೋಗ್ಬಿಟ್ನಿ. ವ್ಯಾಪಾರ ಹೋಗಿ ರಿಟರ್ನ್ ಬರ್ತೀನಿ, ಊರವ್ರು ಮೊಬೈಲ್ ತೋರಿಸ್ತಾರೆ, ನೋಡಪ್ಪ ಅಂದ್ಬಿಟ್ಟು. ನೋಡಿದ ತಕ್ಷಣ ಫೋನ್ ಮೇಲೆ ಫೋನ್ ಮಾಡ್ತಿರೋನು ಮನೆಯವ್ರು ಫೋನ್ ಎತ್ತಲ್ಲ. ಅವರು ಅವ್ರ ಫೋನ್ ಪೊಲೀಸ್ ಸ್ಟೇಷನ್ ಮಾಡಿ ಮಡಗಿದಾರಂತೆ, ಬಿಡದಿ ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ಫೋಟೋ ನೋಡಿ ಏನೋ ಬಂದಿರೋದು. ನನಗೆ ಕಾಸು ಬೇಕಾಗಲ್ಲ, ನಾವು ಕಾಸು ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ಕೊಳ್ತೀನಿ ನಾವು. ನನಗೆ ನಮ್ಮ ಮಕ್ಕಳು ಬೇಕಣ್ಣ, ನಾ ಸಾಕಿರೋ ಮಕ್ಕಳು ನನಗೆ ಬೇಕಣ್ಣ. ಎಷ್ಟು ಕಷ್ಟ ಮಾಡಿ ಸಾಕಿದ್ದೀನಿ ಗೊತ್ತಾ?
ಈ ದಿನದೊಂದಿಗೆ ಮಾತಾಡಿದಂತಹ ಕರ್ನಾಟಕ ಅಲೆಮಾರಿ ಅಕ್ಕಿಪಿಕ್ಕಿ ಬುಡಕಟ್ಟು ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದಂತಹ ಜಗ್ಗು ಸರ್ಕಾರದ ಮುಂದೆ ಕೆಲವು ಬೇಡಿಕೆಗಳನ್ನು ಇಟ್ಟರು. ಅಧಿಕಾರಿಗಳಿಗೆ ಶೂಟೌಟ್ ಮಾಡಿ ಅಂತ ಆಗ್ರಹಿಸಿದ್ರು.
ನಮ್ಮ ಈ ಬೇಡಿಕೆಗಳು ಏನಿತ್ತು ಅಂದರೆ, ಆ ಹೆಣ್ಮಕ್ಳ ಕುಟುಂಬನ ಅದರಲ್ಲಿ ಒಬ್ಬರನ್ನು ಗೌರ್ಮೆಂಟು ನೌಕರಿ ಕೊಡಬೇಕು, ಮತ್ತು ಸರ್ಕಾರ ಅದನ್ನು ಒಂದು ಪರಿಹಾರ ಘೋಷಣೆ ಮಾಡಬೇಕು. ಯಾರು ಮಗ ಈ ಈ ಹೆಣ್ಮಗಳನ್ನು ಯಾರು ಇಂಥ ಗೃಹವಾಗಿ ಮಾಡಿ ಮಾಡವ್ರೆ, ಹತ್ಯೆ ಮಾಡವ್ರೆ ಅಂಥವರನ್ನು ಶೀಘ್ರವೇ ನೀವು ಬಂಧನಕ್ಕೆ ತಗೋಬೇಕು ಮತ್ತು ಅವರನ್ನು ಗುಂಡಿಟ್ಟು ಸಾಯಿಸಬೇಕಂತ ನಾವು ಹೋರಾಟದ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮ್ಮನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಬರಬೇಕಿತ್ತು, ಯಾಕೆ ಬಂದಿಲ್ಲ ಅಂತ ನಾನಲ್ಲಿ ಅವರ ಹಲವಾರ ಮುಖದ ಮುಂದೆ ನಾನು ಕೇಳಿದೆ. ಯಾರಿಗೆ? ಎಸ್ ಪಿ ಸಾಹೇಬ್ರಿಗೆ. ನಾವು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮ್ಮ ಕೈಗೆ ರಿಪೋರ್ಟ್ ಇರ್ತದೆ, ನಾವೆಲ್ಲ ವರದಿ ಮಾಡ್ಕೊಂಡಿದ್ದೀವಿ, ಎಂಥ ರಿಪೋರ್ಟ್ ಬರ್ತದೆ ಸರ್ ನಮಗೆ ನಾಳೆ ಅಷ್ಟರಲ್ಲಿ ನಮ್ಮ ಕೈಗೆ ರಿಪೋರ್ಟ್ ಅವರು ನಮಗೊಂದು ಕೊಡ್ತಾರೆ, ಅದನ್ನು ಏನೇನು ಸೆಕ್ಷನ್ ಹಾಕಬೇಕು ಅಷ್ಟು ಸೆಕ್ಷನ್ ಹಾಕಿ ನಿಮಗೆ ನಿಮ್ಮ ಕೈಲಿ ಎಫ್ I R ಸಮೇತ ರಿಪೋರ್ಟ್ ಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟವ್ರೆ.
ಒಂದು ಜಾನಪದ ಹಾಡಿದೆ, ಬಡವರು ಸತ್ತಾರೆ ಸುಡಲಿಕ್ಕೆ ಸೌದಿಲ್ಲೋ, ಒಡಲ ಬೆಂಕೀಲಿ ಹೆಣಬೆಂದು, ಒಡಲ ಬೆಂಕೀಲಿ ಹೆಣಬೆಂದೋ ಪರಶಿವನೇ ಬಡವರಿಗೆ ಸಾವ ಕೊಡಬ್ಯಾಡೋ. ಇವತ್ತ ಆ ಸಂತ್ರಸ್ತ ಕುಟುಂಬದ ಸ್ಥಿತಿ ಕೂಡ ಹೀಗೆ ಆಗಿದೆ. ಮರಣೋತ್ತರ ಪರೀಕ್ಷೆಯ ವರದಿ ಏನು ಹೇಳುತ್ತೆ ಎಂದು ಕಾಯುತ್ತಿದೆ ಇಡೀ ಗ್ರಾಮ. ನಗರಕ್ಕೆ ಅಂಟಿಕೊಂಡ ಬಿಡದಿಯ ಸಮೀಪವೊಂದರ ಕುಗ್ರಾಮದ ಅಲೆಮಾರಿಗಳು ಮಗುವೊಂದನ್ನು ಕಳೆದುಕೊಂಡು ದುಃಖತಪ್ತರಾಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.